ಸೊ ನಾನು PUC ಮತ್ತು MBBS ಓದಬೇಕಾದ್ರೆ ನಾನು ನೋಡ್ತಿದ್ದು ಬರೀ ಕನ್ನಡ ಸಿನಿಮಾನೇ. ಅಂದರೆ ಯಾವುದೇ ಕನ್ನಡ ಸಿನಿಮಾ ಬರಲಿ ಮೊದಲನೇ ದಿವಸನೇ ನೋಡೋ ಹವ್ಯಾಸ ಇತ್ತು ನಂದು. ಮೊದಲನೇ ದಿವಸನೇ ನೋಡೋದು. ಒಂದು ಕನ್ನಡ ಸಿನಿಮಾನ 4 ಶೋನು ನೋಡ್ಬಿಟ್ಟಿದ್ದೀನಿ. Morning show, matinee, first show, second show.
ಹಾಂ, ಸರಿ ಸರಿ. ಇಲ್ಲ.
But ಆದರೆ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಯಾವಾಗಲೂ ಸೆಕೆಂಡ್ ಶೋ ನೋಡ್ತಾಯಿದ್ದೆ ನಾನು. ಸೆಕೆಂಡ್ ಶೋ ನೋಡಿ ಬಂದಂಥ ನಂತರ 12 ಗಂಟೆ, ಮಧ್ಯರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆ ತನಕ ಸತತವಾಗಿ ನನ್ನ ಸಬ್ಜೆಕ್ಟ್ ಓದ್ತಾ ಇದ್ದೆ ನಾನು, ಸತತವಾಗಿ ಓದ್ತಾ ಇದ್ದೆ.
ಹಾಂ,
ಸೊ ಹೀಗಾಗಿ ಸಂಗೀತ ನಿಜವಾಗ್ಲೂ ಇಂಪಾಗಿರುತ್ತೆ.
ಇದು ಸಪ್ತಸ್ವರ ಸಂಗೀತ ಸಂಜೆ,
ಎಲ್ಲೇ ಹೋಗಲಿ ಸಂಗೀತಗಾರರಿಗೆ ಏನೋ ಅವ್ರಿಗೇನೋ ದೇವರು ಆ ಸ್ವರವನ್ನು, ಆ ವಾಯ್ಸನ್ನು ಕೊಟ್ಟಿರ್ತಾನೆ ಅನಿಸುತ್ತೆ.
ಸಪ್ತಸ್ವರ ಸಂಗೀತ ಸಂಜೆ ರವೀಂದ್ರ ಕಲಾಕ್ಷೇತ್ರ.
ಸೊ ಸಂಗೀತ ಅಂದರೆ ಈಗಿನ ಕಾಲದ ಮಕ್ಕಳಿಗೆ ಹೆಚ್ಚು ಕಲಿಸ್ಬೇಕು ನಾವು ಇವಾಗ. ಈಗ ಯಾಕೆಂದರೆ ಈಗಿನ ಮಕ್ಕಳು ಏನಾಗಿದ್ದಾರೆ, ಈಗಿನ ಯುವ ಜನತೆ ಈ ಮೊಬೈಲ್ ಫೋನ್ ಎಂಬ ಬೋನಲ್ಲಿ ಬಿದ್ದೋಗಿದ್ದಾರೆಲ್ಲ.